ಒಳಗೆ ಇಟ್ಕೊಂಡು ನಾಗೇಶ್ವರ ಏನ್ ಮಾಡ್ತಾನಂತ ನಾಗೇಶ್ವರ ಮೇಲೆ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪೂಜೆ ಮಾಡಕತ್ತಾರಲ್ಲ ಅವ್ರು ಇವತ್ತಿಲ್ಲ, ನಾಳೆ ದಿವಸ ನಾಗೇಶ್ವರ, ಇವತ್ತಲ್ಲ ಇನ್ನು ಮುಂದಿನ ವರ್ಷ ನಾಗೇಶ್ವರ ಮಾಲಾಧಾರಿಗಳು ಯಾರು ನಿಯಮ, ಯಾರು ಆಚಾರ, ಯಾರು ವಿಚಾರಗಳಿಂದ ಈ ಮಾಲಾಧಾರಿಗಳು ನಡ್ಕೊಂಡು ಹೋಗ್ತೀರೋ ಅವರ ಜೀವನ ಉಜ್ವಲ ಆಗಿರುವಂತಹ ಭವಿಷ್ಯ ಹಾಗೇ ಆಗ್ತದೆ ಅಂತಕ್ಕಂಥ ನಾಗೇಶ್ವರನ ವಾಣಿ ಇದು, ನಮ್ಮ ವಾಣಿ ಅಲ್ಲ. ಮಾಡೇ ಮಾಡ್ತಾರೆ ನೋಡಿ. ಉದಾಹರಣೆಗೆ ಹೇಳಿದ್ರೆ ಯಜಮಾನರು, ಯಾಕಂದ್ರೆ ಇವರೆಲ್ಲ ಇರುವಂತ ಬಹಳ ಕಷ್ಟದಲ್ಲಿದ್ದಾರೆ, ಸುಖದಲ್ಲಿದ್ದಾರೆ, ಆದ್ರೆ ಮಾಲೆಯನ್ನು ಯಾವತ್ತೂ ಕೂಡ ಬಿಡ್ಲಿಲ್ಲ. ಇದಕ್ಕೆ ಯಾಕ? ಇದು ನಂಬಿಕೆ ಇರಬೇಕು. ನಂಬಿಕೆ ಜಗತ್ತದ ನಿಯಮ ಅದ. ನಂಬಿಕೆ ಇದ್ದಾಗ ಮಾತ್ರ ನೀವೆಲ್ಲ ಒಂದ್ ಕಡೆ ಸೇರ್ತೀರಿ, ನಂಬಿಕೆ ಇದ್ದಾಗ ಭಜನೆಗಳನ್ನು ಮಾಡ್ತೀರಿ, ದೇವರ ಸನ್ನಿಧಾನಕ್ಕೆ ಹೋಗ್ತೀರಿ. ನಂಬಿಕೆನೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ? ಸುಮ್ಮನೆ ಉದಾಹರಣೆ ಹೇಳ್ತೀನಿ ನಿಮಗೆಲ್ಲ. ಯಾವುದೋ ಒಂದು ಊರಾಗ ಹೊಸದಾಗಿ ಮದುವೆ ಆಗಿತ್ತಂತ, ಏನ್ರಿ, ಹೊಸದಾಗಿ ಮದುವೆ ಆಗಿತ್ತು. ಗಂಡ ಹೆಂಡರು ಬಹಳ ಚಂದ ಇದ್ರು. ಆದ್ರೆ ಗಂಡ ಕೆಲಸದ ಒತ್ತಡದೊಳಗ ಹೆಂಡತಿಗೆ ಈಗೇನಂತೀರಿ ನೀವೆಲ್ಲ, ಅವಾಗ ಹಿಂದಕಿನ ಕಾಲದ ದೇವಸ್ಥಾನ ಕರ್ಕೊಂಡು ಹೋಗ್ತೀರಿ, ಈಗೆಲ್ಲ ಹೋಗ್ಯಾವ ನೋಡ್ರಿ. ಈಗ ಎಲ್ಲಿ ಹೋಗ್ಬೇಕಾಗ್ಯದ? ಮಾರ್ ಏನ್ ಸ ಏನಂತೀರಿ, ಬಿಗ್ ಬಜಾರ್ ಕರ್ಕೊಂಡು ಹೋಗ್ಬೇಕಾಗ್ಯದ, ಶಾಪ್ಗಳಿಗೆ ಕರ್ಕೊಂಡು ಹೋಗ್ಬೇಕಾಗ್ಯದ, ಶಾಪಿಂಗ್ ಮಾಡಕ್ ಕರ್ಕೊಂಡು ಹೋಗ್ಬೇಕತ್ತ. ಆದ್ರೆ ಹಿಂದಕಿನ ಒಂದು ಅಜ್ಜಿಗಳಿಗೆ ಕೇಳಿದ್ರೆ ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ರು, ಅಲ್ಲಿ ದರ್ಶನ ಮಾಡ್ತಿದ್ರು, ಪ್ರಸಾದ ಮಾಡ್ತಿದ್ರು, ಆನಂದವಾಗಿ ಮನೆಗೆ ಬರ್ತಿದ್ರು. ಆದ್ರೆ ಇವತ್ತಿನ ಕಾಲದಲ್ಲಿ ನಾವೆಲ್ಲ ಶಾಪಿಂಗ್ ಮಾಡಾಕ ಮಾಲ್ಗಳಿಗೆ ಹೋಗಕತ್ತೀವಿ, ಮತ್ತೊಂದ್ ಕಡೆ ಹೋಗಕತ್ತೀವಿ. ಆ ಹೆಂಡತಿ ಅಂದ್ರಂತ ಯಜಮಾನಗ, ನಿನ್ನ ಕಟ್ಕೊಂಡು ನಾನು ಸುಖಪಟ್ಟ, ಒಂದು ದಿನನೂ ಶಾಪಿಂಗ್ ಕರ್ಕೊಂಡು ಹೋಗ್ಲಿಲ್ಲ, ಒಂದು ದಿನನೂ ನನಗೆ ಪಿಕ್ಚರ್ ಕರ್ಕೊಂಡು ಹೋಗ್ಲಿಲ್ಲ. ಏನ್ರಿ ಪಿಕ್ಚರ್ ಟಾಕೀಸ್ ಹೋಗ್ಬಿಟ್ಟಾವೆ ಏನ್ರಿ, ತ್ರೀ ಡಿ ಬಂದಾವ ಈಗೆಲ್ಲ, ಹೌದಾ, ತ್ರೀ ಡಿ. ಆದ್ರೆ ಆ ಹೆಂಡತಿ ಗಂಡ ಕೆಲಸದಿಂದ ಮನೆಗೆ ಬಂದ ಅಂದ್ರೆ ತಕ್ಷಣನೇ ಹೆಂಡತಿ ಗಂಡನಿಗೆ ಬಹಳ ಬೈತಿದ್ದಾಳೆ, ನಿನ್ನ ಕಟ್ಕೊಂಡು ನಾ ಏನು ಸುಖ ಪಟ್ಟ, ನೀ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ, ನನಗೆ ಒಡವೆ ತರಲಿಲ್ಲ ಏನ್ರಿ. ಬಹಳ ಚಂದ ನಿಮ್ಗೆ ಗೊತ್ತವ, ನೀವು ಬಹಳ ಚಂದ ಇದ್ರಿ, ಇವತ್ತು ಯಾರು ಹೇಳಕತ್ತೀನ ಮತ್ತೆ ನೀವು ಬಹಳ ಚಂದ ಇದ್ದೀರಿ. ಆ ಹೆಂಡತಿ ದಿನನಿತ್ಯ ಗಂಡಗೆ ಹಿಂಗ ಅಂದಿದ ಮೇಲೆ ಗಂಡ ಒಂದಿಲ್ಲ ಒಂದು ದಿನ ನನಗೆ ಹೆಂಡತಿ ಕರ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡಿದೆ. ಒತ್ತಡ ಬದುಕು. ಹಿಂಗಾಗಿ ಗಂಡ ಒಂದು ದಿನ ಟೈಮ್ ತಗೊಂಡು ಏನ್ ಮಾಡ್ದಂದ್ರೆ ಹೆಂಡತಿಗೆ ಸಿನಿಮಾ ಕರ್ಕೊಂಡು ಹೋಗೋಣ ತಯಾರಾಗುವ ಅಂತ ಹೇಳ್ದ ಫೋನ್ ಮಾಡಿ. ಸಿನಿಮಾ ಕರ್ಕೊಂಡು ಹೋಗ್ತೀನಿ, ನೀ ತಯಾರಾಗುವ ಅಂತ ಹೆಂಡತಿ ಆಯ್ತಂತ ವಿಚಾರ ಮಾಡಿ ಹೆಂಡತಿ ತಯಾರಾಗಿದ್ರು. ಗಂಡ ಬಂದ ಮನೆಗೆ, ಗಂಡ ಹೆಂಡತಿ ಇಬ್ರು ಕೂಡ ಸಿನಿಮಾಕ್ಕೆ ಹೋದ್ರು. ಸಿನಿಮಾ ಹೋಗಿ ಒಂದು ಹತ್ತು ನಿಮಿಷ ಆಗ್ಲಿಲ್ರಿ ಏನ್ರಿ, ಥಿಯೇಟರ್ ಒಳಗೆ ಸಿನಿಮಾ ಎಲ್ಲ ಲೈಟ್ ಆಫ್ ಆಗ್ಬಿಡ್ತು. ಲೈಟ್ ಆಫ್ ಆಗಿ ಒಂದು ಹತ್ತು ನಿಮಿಷ ಚಾಲು ಆಗಾಕತ್ತಿತ್ತು. ಹೆಂಡತಿ ಏನ್ ಮಾಡ್ದಂದ್ರ, ರೀ ಹೆಂಡತಿ ಅಂತಾಳ, ನನಗೆ ಬಹಳ ತಲೆ ನೋಯ್ಸಕತ್ತೈತಿ ಅಂದಳಕಿ. ಗಂಡ ಅಂದ, ಅಲ್ಲ, ಒಂದು ವರ್ಷ ನನಗ ಬೇಡದಿ ಕಾಡ್ದಿ ಏನೇನೆಲ್ಲ ಅಂದಿ, ಆದ್ರೂ ಕೂಡ ಅನುಭವಿಸ್ಕೊಂಡು ಬಂದೆ. ನಿನಗೆಲ್ಲೂ ಕರ್ಕೊಂಡು ಹೋಗಿಲ್ಲ, ಸಿನಿಮಾ ಕರ್ಕೊಂಡು ಹೋಗ್ರಿ ಅಂದಿ, ಸಿನಿಮಾ ಕರ್ಕೊಂಡು ಬಂದೀನಿ. ಆದ್ರೆ ಇವತ್ತ ಒಂದ್ ಹತ್ತು ನಿಮಿಷ ಆಗಿಲ್ಲ, ತಲೆ ನೋಯಿಲ್ಲಕತ್ತದಂತ ಅನ್ನಕತ್ತೀವಿ, ಏನು ಅಂದ್ರು. ಅವಾಗ ಹೆಂಡತಿ ಅಂತಾಳ, ನೋಡ್ರಿ ನನಗೆ ಸಿನಿಮಾ ನೋಡಕ್ ಮನ್ಸಾಗವಲ್ದು, ಹೆಂಗರ ಮಾಡಿ ನನಗೆ ತಲೆ ನೋವು ಕಮ್ಮಿ ಆಗದ್ ಗೋಲಿ ತೊಗೊಂಬರ್ರಿ ಅಂದಳಕಿ. ಅಲ್ಲೇನ್ ಸಿಗ್ತದ್ರಿ ಗೋಲಿ? ಗಂಡ ಅಂದ, ಅಲ್ಲ ಮೂರು ತಾಸು ಕುತ್ಕೊಳ್ಳೋಣ, ಸಿನಿಮಾ ಮುಗೀತದ, ಸಿನಿಮಾ ಮುಗಿದ ಮೇಲೆ ನೀನು ಸೀದಾ ಹಾಸ್ಪಿಟಲ್ಗೆ ಹೋಗ್ತೀನಿ, ದವಾಖಾನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಗಂಡ ಅಂದ. ಆದ್ರೆ ಹೆಂಡತಿ ಅಂದಳು, ಎಲ್ರಿ ನನಗೆ ನೋಡಬೇಕೆ ಅನ್ಸವಲ್ದು, ಭಾಳ ತಲೆ ಹೊಡ್ಯಾಕತೈತಿ, ಹೆಂಗಾರ ಮಾಡಿ ತಲೆನೋವು ಕಮ್ಮಿ ಆಗದ್ ಗೋಲಿ ತೊಗೊಂಬರ್ರಿ ಅಂದಳಕಿ. ತಲೆನೋವು ಕಮ್ಮಿ ಆಗದ್ ಗೋಲಿ ತೊಗೊಂಬರ್ರಿ ಅಂದ್ರೆ ಗಂಡ ಅಂದ, ಇದು ಒಳ್ಳೆ ಕಟ್ಕೊಂಡಲ್ಲಪ್ಪ ನಾನು, ಹಾ ಇವತ್ತು ಬಿಡು ಮಾಡ್ಕೊಂಡು ನಾ ಬಂದಿದ್ದೆ, ಆದ್ರೆ ತಕ್ಷಣ ನನ್ನ ಹೆಂಡತಿ ತಲೆನೋವು ಆಗಕತ್ತೈತೆ ಅನ್ನಕತ್ತಾನ ಅಂತಂದು ಗಂಡ ಏನು ಮಾಡ್ದ, ಹಿಂದ ಆ ಕಡೆ ಈ ಕಡೆ ನೋಡ್ದ. ನೋಡಿದ ಮೇಲೆ ತನ್ನ ಫ್ಯಾಮಿಲಿ ಡಾಕ್ಟರ್ ಕೂತಿದ್ದೆ ಎಲ್ಲಿ ಹಿಂದಿನ ಚೇರಿನ ಮೇಲೆ. ಅವನು ಸಿನಿಮಾ ನೋಡಕ್ಕೆ ಬಂದಿದ್ದ, ಯಾಕಂದ್ರೆ ಪೇಷಂಟ್ ನೋಡಿ ನೋಡಿ ಸಾಕಾಗಿತ್ತು, ಮೂರು ತಾಸು ರಿಲ್ಯಾಕ್ಸ್ ಮಾಡ್ಕೋಬೇಕಂತ ಅವನು ಸಿನಿಮಾ ನೋಡಕ್ ಬಂದ. ನೋಡ್ದ, ನೋಡಿದ ಮೇಲೆ ನನ್ನ ಫ್ಯಾಮಿಲಿ ಡಾಕ್ಟರ್ ಕೂತಾರಲ್ಲ, ಯಾಕಂದ್ರೆ ನೀವು ಯಾರು ಹೇಳಿದ್ರು ಕೇಳಂಗಿಲ್ಲ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ರೆ ನಿಮಗೆ ನಂಬಿಕೆ ಬರ್ತದೆ, ಹೌದಲ್ರಿ? ನಾನು ಯಾಕೆ ಹೇಳ್ಕತ್ತೀನಿ ಮಾತು ಅಂದ್ರೆ, ನಂಬಿಕೆಯಲ್ಲಿ ಬಹಳ ದೊಡ್ಡದಾಗಿರುವಂತ ಶಕ್ತಿ ಇದೆ. ನೀವು ನಾಗೇಶ್ವರ ಸನ್ನಿಧಾನದಲ್ಲಿ ನಂಬಿಕೆ ಇಡ್ರಿ, ನಿಮ್ಗೆ ಯಾವತ್ತೂ ಕೈ ಕೈ ಬಿಡಂಗಿಲ್ಲ ನಾಗೇಶ್ವರರು. ಮತ್ತೆ ನೀವು ಕಾಟಾಚಾರದ ಭಕ್ತಿ ಮಾಡಿದ್ರೆ, ಏ ಏನ್ ಮಾಡಿದೆವು ನಾವು ನಲವತ್ತೈದು ದಿನ ಮಾಲೆ ಹಾಕೊಂಡು ಏನ್ ಮಾಡಿದ್ರೆ, ನಿಮ್ಮ ನಂಬಿಕೆನೇ ಇಲ್ಲ. ನೀ ನಂಬಿಕೆಯಿಂದ ದರ್ಶನ ಮಾಡು, ನಂಬಿಕೆಯಿಂದ ಸನ್ನಿಧಾನದಲ್ಲಿ ಬಂದು ಹರಕೆಗಳನ್ನು ಮಾಡ್ಕೋ, ನಂಬಿಕೆಯಿಂದ ಭಜನೆ ಮಾಡು, ನಂಬಿಕೆಯಿಂದ ಭಜನೆಗಳನ್ನು ಮಾಡು, ನಂಬಿಕೆಯಿಂದ ಪೂಜೆ ಪುನಸ್ಕಾರ ಜಪ ತಪ ಇವೆಲ್ಲವನ್ನ ಮಾಡಿದೆ ಅಂದ್ರೆ ಸಾಕ್ಷಾತ್ ನೀವೇ ಸೀಮಿ ನಾಗೇಶ್ವರ ನಿಮಗೆ ದರ್ಶನ ಕೊಡ್ತಾನೆ ಅಂತಕ್ಕಂಥ ಮಾತನ್ನು ಅನುಭವ ಹೇಳ್ಕೊಂಡ್ ಬರ್ತಾರೆ. ಹಾಗೆ ನಂಬಿಕೆಯಲ್ಲಿ ಬಹಳ ದೊಡ್ಡದಾಗಿರುವಂತ ಶಕ್ತಿ ಇದೆ. ಹೀಗಾಗಿ ಆಕೆ ಅಂದ್ರು, ನಾನು ಹೆಂಗಾರ ಮಾಡಿ ತಲೆನೋವು ಕಮ್ಮಿ ಆದ್ರೆ ಗುಲಿ ತೊಂಬರಿ ಅಂದಾಗ ಗಂಡ ನೋಡ್ದ, ನನ್ನ ಫ್ಯಾಮಿಲಿ ಡಾಕ್ಟರ್ ಕೂತಾರಲ್ಲ ಅಂತ ನಂಬಿಕೆಯಿಂದ ನಂಬಿಕೆಯಿಂದ ಹಂಗೆ ಕತ್ತಲಾಗ ಹೋದ. ಹಿಂದಿನ ಸೀಟಿನ ಮೇಲೆ ಕುಂತಿದ್ದ ಡಾಕ್ಟ್ರಿಗೆ ಒಂದಿಷ್ಟು ಭುಜ ತಡದ. ಡಾಕ್ಟ್ರೇ ಡಾಕ್ಟ್ರೇ ಡಾಕ್ಟರ್ ಅಂತ, ಹಾಸ್ಪಿಟಲ್ದಾಗ ನನಗೆಲ್ಲ ಮ್ಯಾಗಿಂದ ಮ್ಯಾಗ ಪೇಷಂಟ್ ನೋಡಿ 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 ತಲೆ ಬೇನೆ ಆಗಿತ್ತು. ಮೂರು ತಾಸು ರಿಲ್ಯಾಕ್ಸ್ ಮಾಡ್ಕೊಂಬಂದ್ರೆ ಇಲ್ಲೂ ಬಂದಾರಲ್ಲಪ್ಪ ಅಂತ ಅವ ಅಂದ. ಏನಪ್ಪ ಅಂತ ಕೇಳ್ದ. ಏನಿಲ್ರಿ ಡಾಕ್ಟ್ರೇ, ನನಗೆ ಬಾ ನಮ್ಮ ಹೆಂಡತಿ ನಾನು ಸಿನಿಮಾ ನೋಡ್ಲಾಕ ಬಂದೀವಿ, ನಮ್ಮ ಹೆಂಡತಿ ಭಾಳ ತಲೆನೋವು ಆಗಕತ್ತೈತಿ, ಅದಕ್ಕೆ ತಲೆನೋವು ಕಮ್ಮಿ ಆಗೋದು ಗೋಲಿ ಕೊಡ್ರಿ ಅಂದವ. ಹೆಣ್ ಅವಾಗ ಡಾಕ್ಟರ್ ಅಂದ, ಅಲ್ಲೋ ನಾ ಬ್ಯಾಗ್ ತಂದಿಲ್ಲ, ಸುಟ್ಕೇಸ್ ತಂದಿಲ್ಲ, ನಾನೇನೂ ತಂದಿಲ್ಲ, ನನಗೂ ಪೇಷಂಟ್ ನೋಡಿ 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 ಸಾಕಾಗಿತ್ತು, ಮೂರು ತಾಸು ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ನಾ ಬಂದೀನಿ, ನನ್ನ ಹತ್ರ ಏನೂ ಇಲ್ಲ ಅಂದವ. ಮತ್ತೆ ಇವ ಸುಮ್ ಕೊಡ್ಬೇಕಲ್ರಿ. ಮತ್ತೆ ಯಜಮಾನ್ ಅಂದ, ನೋಡ್ರಿ ಡಾಕ್ಟ್ರೆ ಹೆಂಗಾರ ಮಾಡ್ರಿ, ಹೆಂಡತಿ ತಲೆನೋವು ಕಮ್ಮಿ ಮಾಡ್ರಿ, ಏನ್ರ ಕೊಡ್ರಿ ನನ್ನ ಹೆಂಡತಿ ತಲೆನೋವು ಕಮ್ಮಿ ಮಾಡ್ರಿ ಅಂದ. ಡಾಕ್ಟ್ರಿಗೆ ಸಿಟ್ಟು ಬಂತು. ಸಿಟ್ಟು ಬಂದು ಡಾಕ್ಟರ್ ಏನ್ ಮಾಡಂದ್ರ, ಹಾ ಈಗ ನಾ ಕೊಡ್ತೀನಿ ನೀನ್ ನೋಡ್ಬೇಡ ಅಂದವ. ಏನ್ರಿ, ನಾ ಕೊಡ್ತೀನಿ ನೀ ನೋಡ್ಬೇಡ, ನೀ ನೋಡ್ಬೇಡ, ಇದು ಒಯ್ದು ನಿನ್ನ ಹೆಂಡತಿ ಕೈದಾಗ ಕೊಡು, ನಿನ್ನ ಹೆಂಡತಿಗೆ ನೋಡಬೇಡ ಅಂತ ಹೇಳು. ಏನ್ ಮಾಡು, ತಕ್ಷಣನೇ ಬಾಯ್ದಾಗ ಹಾಕೋನು, ಬಾಯ್ದಾಗ ಹಾಕೊಂಡು ನೀರ್ ಕುಡಿಯೋನು, ನಿನ್ನ ಹೆಂಡತಿ ತಲೆನೋವು ಐದು ನಿಮಿಷದಾಗ ಕಮ್ಮಿ ಆಗ್ತದ ಅಂತ ಡಾಕ್ಟರ್ ಹೇಳ್ದ. ಇವನಿಗೆ ಅದೇ ಬೇಕಾಗಿತ್ತು. ಆಯ್ತು ಡಾಕ್ಟ್ರೆ ಅಂತಂದು ಸಿಟ್ಟೆ ಬಂದ ಡಾಕ್ಟರ್ ಒಂದು ಕೊಟ್ರಿ, ಬ್ಯಾಗ್ ತಂದಿದ್ದಿಲ್ಲ, ಕೈ ಚೀಲ ತಂದಿದ್ದಿಲ್ಲ, ಏನೂ ಇಲ್ಲ. ಸಿಟ್ಟೆ ಬಂದು ಒಂದು ಕೊಟ್ಟ, ಒಂದು ಕೊಟ್ಟಿದ ಮೇಲೆ ಒಂದು ಕೈದಾಗ ಹಂಗೆ ಹಿಡ್ಕೊಂಡು ಹೋದ. ಹೆಂಡತಿಗಂತಾನ, ನೋಡಿಕ ನಾನು ಫ್ಯಾಮಿಲಿ ಡಾಕ್ಟರ್ ಬಂದ, ನೀನ್ ಯೋಗ ಭಾಳ ಚಂದದ, ಯಾಕಂದ್ರೆ ನಾನು ಫ್ಯಾಮಿಲಿ ಡಾಕ್ಟರ್ ಅದ, ಸಿನಿಮಾ ನೋಡಕ್ ಬಂದಾರ, ಅವರೇ ಈಗ ಕೊಟ್ಟಾರ, ಇದು ನೋಡಬೇಡ ಅಂತ ಹೇಳ್ಯಾರ, ಇದು ಬಾಯ್ದಾಗ ಹಾಕೊಂಡು ನೀರು ಕುಡಿ, ಐದು ನಿಮಿಷದಾಗ ತಲೆನೋವು ಕಮ್ಮಿ ಆಗ್ತದ ಅಂತ ಡಾಕ್ಟರ್ ಹೇಳ್ಯಾರ ಅಂತ ಯಜಮಾನ ಹೆಂಡತಿಗೆ ಹೇಳ್ದ. ಹೆಂಡತಿನೂ ಹೌದಲ್ಲ ಅಂತ ನಂಬಿಕೆಯಿಂದ ಆಕಿನೂ ನೋಡ್ಲಿಲ್ರಿ, ಹೆಂಗ ಮಾಡಿ ತಲೆನೋವು ಕಮ್ಮಿ ಆಗ್ಬೇಕಾಗಿತ್ತು. ಬಾಯ್ದಾಗ ಹಾಕೊಂಡು ನೀರು ಕುಡಿದ್ರು, ಐದೇ ನಿಮಿಷದಾಗ ತಲೆನೋವು ಕಮ್ಮಿ ಆಯ್ತ್ರಿ. ಮತ್ತೆ ನೀವು ಕೇಳ್ಬೋದು, ಅಪ್ಪರೇ ಕೈ ಚೀಲ ಇರ್ಲಿಲ್ಲ, ಬ್ಯಾಗ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಏನ್ ಕೊಟ್ಟಾನ್ರಿ ಅಂತ. ಡಾಕ್ಟರ್ ಸಿಟ್ಟು ಬಂದು ಏನ್ ಮಾಡಿದಂದ್ರ ತನ್ನ ಅಂಗಿ ಗುಂಡಿ ಬೀಚ್ ಕೊಟ್ಟಿದ್ರಿ ಅದು. ಮತ್ತೇನೋ ತಂದಿದ್ದಿಲ್ಲವ, ಏನ್ ಮಾಡ್ತಾನ, ಅಂಗಿ ನನ್ನ ಗುಂಡಿ ಬೀಚ್ ಕೊಟ್ಟ ತಗೊಂಡೆ ಹೆಂಡತಿ. ಯಾಕೆ ಇದು ಯಾಕೆ ಮಾತು ಹೇಳಕತ್ತೀವಿ ಅಂದ್ರೆ ಅಲ್ಲಿ ನಂಬಿಕೆ ಕೆಲಸ ಮಾಡಿ. ಎಲ್ಲಿ ಹಾನೋ ಪರಮಾತ್ಮ, ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರಲ್ಲಿ ಬಲ್ಲಿ ಹಾನು. ಏನ್ರಿ, ಬಲ್ಲಂತ ಮಹಾತ್ಮರಲ್ಲಿ ಪರಮಾತ್ಮ ಇದ್ದಾನೆ. ತನ್ನ ತಾನು ತಿಳಿದ ಮೇಲೆ ತಾನೇ ದೇವ ಅಂತ ಹೇಳ್ಕೊಂಡ್ಬಂದ್ರು. ಆದ್ರೆ ನಾವೆಲ್ಲ ಹೆಂಗ ಭಕ್ತಿ ಮಾಡ್ಕೋತೀವಿ? ಅಪ್ಪಗಳು ಹೇಳಿದ್ರು ನೋಡ್ರಿ, ನಮ್ಮ ಶ್ರೀಪತಿ ಪಂಡಿತಾರಾಧ್ಯ ಶಿವಾಚಾರ್ಯರು, ನಾವು ಭಕ್ತಿ ಅಂದ್ರೆ ಕಾಟಾಚಾರದ ಭಕ್ತಿ. ಅದಕ್ಕೆ ಶರಣರು ಹೇಳ್ತಾರೆ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾವಂಗೆ ಅರಿ ಆಯುಷ್ಯವಾಯಿತು, ವೇದವನ್ನು ಓದಿದ ಬ್ರಹ್ಮನ ಶಿರವು ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಶರಣು ಹೇಳ್ಕೊಂಡ್ ಬಂದಿದ್ದಾರೆ. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ.
ಭಕ್ತಿ ಮಾಡ್ಬೇಕಲ್ರಿ, ಕಾಟಾಚಾರದ ಭಕ್ತಿ.